ಅವಾಗೊಂದಿತ್ತು ಕಾಲ, ಗಂಡ ಕುಡಿತಾನೋ ಬೈತಾನೋ ಹೊಡಿತಾನೋ ಕುಂಟಾನೋ ಕುರುಡನೋ, ನನ್ನ ಮಕ್ಕಳಿಗೋಸ್ಕರ ಇವೆಲ್ಲವನ್ನ ಸಹಿಸ್ಕೊಂಡು ನಾನು ಜೀವನ ಮಾಡ್ತೀನಿ ಅಂತ. ಆಗ ಎಲ್ಲರೂ ಅಂದ್ಕೊಳ್ತಾ ಇದ್ದಿದ್ದು, ಈ ಕಾಲ ಯಾವಾಗ ಬದಲಾಗುತ್ತೆ, ಪುರುಷ ಪ್ರಧಾನ ಸಮಾಜ ಯಾವಾಗ ಕಣ್ಮರೆಯಾಗುತ್ತೆ, ಈ ಬದಲಾವಣೆ ನಾವು ಯಾವಾಗ ನಿರೀಕ್ಷೆ ಮಾಡ್ಬೋದು ಅಂತ. ಬಟ್ ಈ ಪ್ರಮಾಣದ ಬದಲಾವಣೆಯನ್ನ ನಾವು ಯಾರು ನಿರೀಕ್ಷೆ ಮಾಡಿರಲಿಲ್ಲ ಅಂತ ಕಾಣುತ್ತೆ. ಆ್ಯಂಡ್ ಈ ಪ್ರಮಾಣದ ಬದಲಾವಣೆ ಬೇಕು ಕೂಡ ಆಗಿರ್ಲಿಲ್ವೇನಪ್ಪ. ನೋಡಿ, ಒಂಬತ್ತು ತಿಂಗಳ ಕಾಲ ಗರ್ಭದಲ್ಲಿ ಹೊತ್ತು ಆ ನಂತರ ಎರಡು ಮೂರು ವರ್ಷಗಳ ಕಾಲ ಮಕ್ಕಳನ್ನು ಬೆಳೆಸೋದಿದೆಯಲ್ಲ, ಅಷ್ಟೊಂದು ಸುಲಭ ಅಲ್ಲ, ಅಷ್ಟೊಂದು ಸುಲಭ ಅಲ್ಲ ಒಬ್ಬ ತಾಯಿಗೆ. ಅಂತಹ ತಾಯಿ ತನ್ನ ಗರ್ಭದಲ್ಲಿ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿ ಸಲುಹಿದಂತಹ ಮಕ್ಕಳನ್ನ ಒಂದು ಸ್ಟೇಷನ್ಗೆ ಹೋಗಿ ಪರಪುರುಷನಿಗೋಸ್ಕರ ಅಥವಾ ಅನೈತಿಕ ಸಂಬಂಧಕ್ಕೋಸ್ಕರ ಆ ಕರುಳ ಕುಡಿ ಸಂಬಂಧವೇ ನನಗೆ ಬೇಡ ಅಂತ ಬರ್ದ್ಕೊಟ್ಟು ಬರ್ತಾಳೆ ಅಂದ್ರೆ ಆ ಅನೈತಿಕ ಸಂಬಂಧದ ಗಂಟು ಅಥವಾ ಸಂಬಂಧ ಅಷ್ಟೊಂದು ಸ್ಟ್ರಾಂಗ್ ಆಗಿರುತ್ತಾ, ಕರುಳ ಬಳ್ಳಿಯ ಸಂಬಂಧಕ್ಕಿಂತಲೂ ಗಟ್ಟಿಯಾಗಿರುತ್ತಾ ಅನ್ನುವಂಥದ್ದೇ ನನಗೆ ನಿನ್ನೆಯಿಂದಲೂ ಕಾಡ್ತಾ ಇರೋ ಪ್ರಶ್ನೆ. ಆಲ್ರೆಡಿ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ ಎಲ್ಲ ಪೇಪರ್ಗಳಲ್ಲಿ, ಆ್ಯಂಡ್ ನಾವು ಗ್ಯಾರಂಟಿ ನ್ಯೂಸ್ನಲ್ಲಿ ಈ ಸುದ್ದಿಯನ್ನು ಪ್ರಸಾರ ಮಾಡಿದ್ವಿ. ಮೂರು ಮಕ್ಕಳನ್ನ ಬಿಟ್ಟು ಹೆಂಡತಿ ಪರಪುರುಷನೊಂದಿಗೆ ಸಂಬಂಧ ಬೆಳೆಸೋಕೆ ಸ್ಟೇಷನಲ್ಲಿ ಹೋಗಿ ಸೈನ್ ಹಾಕೊಟ್ಟು ಬಂದಿದ್ದಾಳೆ.